ಪ್ರತಿಷ್ಠಿತ ಮಾಲ್ಗಳಲ್ಲಿ ಸಿಗುವ ಬ್ರಾಂಡೆಡ್ ಬಟ್ಟೆಗಳು ಇದೀಗ ಮುರುಡೇಶ್ವರದಲ್ಲಿ ಲಭ್ಯವಿದೆ. ಹೌದು, ಮುರುಡೇಶ್ವರದ ರೈಲ್ವೆ ನಿಲ್ದಾಣದಲ್ಲಿರುವ ಎಸ್ ಫೋರ್ ಬ್ರದರ್ಸ್ ಉಡುಪಿನ ಮಳಿಗೆಯಲ್ಲಿ ಕೇವಲ ಇನ್ನೂರ ಐವತ್ತು ರೂಪಾಯಿಗೆ shirt, pant, T shirt, tops, shorts ಹೀಗೆ ತರಹೇವಾರಿ ಪುರುಷ ಹಾಗೂ ಮಹಿಳೆಯರ ಉಡುಪುಗಳು ಲಭ್ಯ ಮತ್ತು ಕೇವಲ ನೂರ ಐವತ್ತು, ಇನ್ನೂರು, ಮುನ್ನೂರು ರೂಪಾಯಿಗಳಿಗೆ ನಿಮ್ಮ ಮಕ್ಕಳಿಗಾಗಿ ಆಕರ್ಷಕ ಉಡುಪುಗಳು ಲಭ್ಯ. ಇಂದೇ ಭೇಟಿ ನೀಡಿ, ಕಡಿಮೆ ದರದಲ್ಲಿ ಹೆಚ್ಚು ಪಡೆಯಿರಿ. Pay less, buy more.
ಹೊಸ ಅಂಗಡಿ ಓಪನ್ ಆಗಿದೆ ರೈಲ್ವೆ ಸ್ಟೇಷನ್ ಮುರುಡೇಶ್ವರ. ನೋಡಿ, ಒಂದ್ ಸ್ವಲ್ಪ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ.
ये यहाँ पर बहुत रिजनेबल में, बहुत ही कम दाम में और एक से बढ़कर एक बच्चों के लिए, बड़ों के लिए सब कुछ यहाँ पर कपड़े आपको मिलेंगे।
ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಉತ್ತಮ ಕ್ವಾಲಿಟಿ ಬಟ್ಟೆಯನ್ನು ಇವರು ಮಾರಾಟ ಮಾಡ್ತಾ ಇದ್ದಾರೆ. ನಮಗನ್ಸುದಂದ್ರೆ ಇಲ್ಲಿ ಈ ಪರಿಸರದಲ್ಲಿ ಇಷ್ಟು ಕಡಿಮೆ ಎಲ್ಲೂ ಸಿಗ್ಲಿಕ್ಕಿಲ್ಲ. ನೂರು, ನೂರೈವತ್ತು, ಎರಡು ನೂರೈವತ್ತು.
ಒಂದು ಅಂಗಡಿಯನ್ನು ತೆಗೆಯುವಂತಹ ಉದ್ದೇಶ ಇಲ್ಲಿ ಮುರುಡೇಶ್ವರ ಜನರಿಗೆ ಒಂದು ಅನುಕೂಲ ಆಗ್ಲಂತ, ಮತ್ತೆ ಈ ರೈಲ್ವೆ ಸ್ಟೇಷನ್ನಲ್ಲಿ ಬರುವಂತ ಹೋಗುವಂತರಿಗೆ ಒಂದು ಉತ್ತಮವಾದಂತಹ ವ್ಯವಹಾರ ದೊರೆಯಲಿ ಮತ್ತು ಅತಿ ಕಡಿಮೆ ಅಗ್ಗದ ಬೆಲೆಯಲ್ಲಿ ಈ ಬಟ್ಟೆಗಳು ದೊರೆಯಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಅಂಗಡಿಯನ್ನು ಇವರು ಪ್ರಾರಂಭಿಸಿದ್ದಾರೆ.
एक बार हमारी दुकान ये विजिट करें और विजिट करके देखें आपको कैसा लगेगा।
ಎಸ್ ಫೋರ್ ಬ್ರದರ್ ಅಂತ.
ಬೇರೆಯವರಿಗೂ ಕೂಡ ಹೇಳಿ ಒಮ್ಮೆ ಈ ಅಂಗಡಿಗೆ ಭೇಟಿ ನೀಡಬೇಕು ಅಂತ ನನ್ನ ಅನಿಸಿಕೆಯಾಗಿದೆ.